ಹಾಯ್ ಎಲ್ರಿಗೂ, welcome to vlog in Kannada. ಏನು vlog in ಕನ್ನಡದಲ್ಲಿ ಇವನ್ಯಾರೋ vlog ಮಾಡ್ತಿದ್ದಾನೆ ಅನ್ಕೊಂತಿದ್ರಾ? ಅಣ್ಣ ಯಾವಾಗಲೂ vlog ಮಾಡಲ್ಲ, ಸೊ ಅದಕ್ಕೆ ನಾವು ಈ ಚಾನಲ್ನ ಟೇಕ್ ಓವರ್ ಮಾಡಿದ್ದೀವಿ. ಇವಾಗ ನಮ್ಮ ಆಫೀಸಲ್ಲಿ ಆಯುಧ ಪೂಜೆ ಇದೆ, ಪ್ರಿಪ್ರೇಷನ್ ಹೆಂಗಿದೆ, ಪೂಜೆ ಹೆಂಗಿತ್ತು ಎಲ್ಲನೂ ನೋಡೋಣ ಬನ್ನಿ.
ಇವತ್ತು ಎಲ್ರಿಗೂ ಸಿಹಿ ಸಿಹಿ ಸುದ್ದಿ.
ಹ್ಞೂ ಅಕ್ಕ ಬೋನಸಾ?
ಎಲ್ರೂ ಇವತ್ತು ಕೆಲಸನ ತೆಗಿತಾ ಇದೀವಿ.
ಬೋನಸ್ ಅಯ್ಯೋ
ಪೀಣ್ಯದಲ್ಲಿ ಇರ್ಬೇಕಾದ್ರೆ ಬೋನಸ್ ಕೊಡೋದು.
ಹೌದೌದು, ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಡ್ತಾವ್ರೆ ಇವಾಗ.
ಪುರಿ ಕವರ್ಗೆ ಹಾಕಿ
ಟಿಫನ್ ಬಾಕ್ಸ್ ಕೊಟ್ಟವ್ರೆ ನಮ್ಮ ಫ್ರೆಂಡ್ಗೆ.
ಸ್ವೀಟು.
ಮೆಕ್ಯಾನಿಕಲ್ ಕಂಪ್ನಿಗಳೆಲ್ಲ ವೈಬೇ ಡಿಫ್ರೆಂಟ್ ಇರುತ್ತೆ ಅಣ್ಣ.
ಇನ್ನೇನು ಮೆಕ್ಯಾನಿಕಲ್
ಕಾಲೇಜಲ್ಲಿ, ನಮ್ಮ ಕಾಲೇಜಲ್ಲಿ ಆಯುಧ ಪೂಜೆಗೆ ಎಷ್ಟು
ಬೋನಸ್ ಎಷ್ಟು ಕೊಡ್ತಾರೆ ಗೊತ್ತಾ ಪೀಣ್ಯದಲ್ಲೆಲ್ಲ? ಒಂದು ಕೊಟ್ಟರೆ ಅರ್ಧ ತಿಂಗಳು ಸ್ಯಾಲ್ರಿ ಇಲ್ಲ ಒಂದು ತಿಂಗಳು ಸ್ಯಾಲ್ರಿ.
ಒಂದು ತಿಂಗಳು ಸ್ಯಾಲ್ರಿ.
ಅವ್ರಿಗೆ ಸ್ಯಾಲ್ರಿ ಎಷ್ಟಿರುತ್ತೆ ಗೊತ್ತಾ? ಆದರೆ ಹನ್ನೆರಡು ಹದಿಮೂರು ಸಾವಿರ.
ಈಗ ಖುಷಿಯಾಗಿರ್ಬೇಕು, ನಮಗೂ ಈ ಸಲ ಫುಲ್ ಸ್ಯಾಲ್ರಿ ಎಕ್ಸ್ಟ್ರಾ ಬೋನಸ್ ಅಂತ.
ನಮ್ಮ ಫ್ರೆಂಡ್ಗೆ ಕಟ್ಟಾಗ ಏನು ಕಟ್ಟಾಗುತ್ತೆ ಅದೆಲ್ಲ ಕಟ್ ಮಾಡ್ದಾನೆ ಕೊಡ್ತಾರೆ.
ಇದಣ್ಣ ದೀಪಾವಳಿ ಬೋನಸ್ ಕೊಡ್ತೀರಿ ದಸರಾಗೆ.
ಇವ ಈಗಂತೂ ಬರಲ್ಲ.
ಯೂಶುವಲ್ ಆಯುಧ ಪೂಜೆ ಈ ಮೆಕ್ಯಾನಿಕಲ್ ಇದ್ರಲ್ಲ, ಆಯುಧ ಪೂಜೆ ಕೊಡೋದು.
ಹಾಂ.
ಎರಡು ಟೈಮ್ ಕೊಡ್ತಾರೆ ಅವ್ರ ಕಂಪ್ನಿ ಪ್ರಿಫರೆನ್ಸ್.
ಎರಡು ಟೈಮ್ ಕೊಡಲ್ಲ ಯಾರುವೆ.
ಅಂದರೆ ಕೆಲವರು ದೀಪಾವಳಿಗೆ ಕೊಡ್ತಾರೆ, ಕೆಲವರು ದಸರಾ ಕೊಡ್ತಾರೆ.
ಅಣ್ಣ ಇಲ್ಲಿಲ್ಲ ಇವನು.
ಮೆಕ್ಯಾನಿಕಲ್ ಫೀಲ್ಡಲ್ಲೆಲ್ಲ ಫುಲ್ ಇದು ಆಯುಧ ಪೂಜೆಲೆ ಕೊಡೋದು. ಆಯುಧ ಪೂಜೆ ಕೊಟ್ಟು ಕಳಿಸ್ತಾರೆ ಪುರಿ ಗಿರಿ ಎಲ್ಲ.
ಇವತ್ತು ರೀಲ್ಸ್ ಮಾಡೋಣ.
ಅಕ್ಕ ಯಾವ ರೀಲ್ಸು?
ಹೂವಿನ ಬಾಣದಂತೆ
ಯಾರಿಗೂ ಕಾಣದಂತೆ.
ಹ್ಞೂ ಶುರು ಮಾಡಿ ಪೂಜೆ. ಲಾಸ್ಟ್ ಟೈಮ್ ಪವನ್ ಮಾಡಿದ್ನಾ?
ಪವನ್, ನಾನು,
ನಾನು ಪೂಜೆ ನೋಡೋ ನಗು ಮೀಮ್ ಮೆಟೀರಿಯಲ್ ಆಗೋಗ್ತೀನಿ ನಾನು ಪೂಜೆ ಮಾಡಿದ್ರೆ. ನಾನು ರಾಹುಲ್ ರಾಹುಲ್ ಮಾಡಿದ್ದು.
ದೀಪ ಹಚ್ಲಾ?
ಹ್ಮ್
ಆನ್ ಮಾಡೋಣ.
Alexa, turn off fan.
Okay.
ಏ ತಗೊಂಬಂದ, ಬೇರೆ ತಗೊಂಬಂದ. ಸರಿ ಆಯ್ತಾ ಅದು ಈಗ?
ಫಸ್ಟ್ ಹಂಗೆ ಬ್ಯಾಕ್ಗ್ರೌಂಡಲ್ಲಿ ಒಂದು ಸಾಂಗ್ ಹಾಡು.
ಹೇಳು ಹರ್ಷ,
ಸಾಂಗ್ ನನಗೆ ಬಜರಂಗಿ ಒಂದೇ ಗೊತ್ತಿಲ್ಲ.
ಯಾವುದೋ ಒಂದು ಹೇಳು ಆಯ್ತು.
ನೀವು ಬರ್ದಿದ್ದೆ
ಸಿಂಗರ್ ಇದ್ದಾನೆ ಈಗ ಇಲ್ಲಿ. ನಮ್ಮ ಡಿಯೋಡಾಪ್ ಗ್ಯಾಜೆಟ್ ಇದು ಹೆವಿ ಯೂಸ್ ಆಗ್ತಾ ಇದೆ ಈಗ ನಮಗೆ.
ವಾವ್,
ಗಂಟೆನೂ ಅಂತ ತರಬೇಕಿತ್ತ
ಸೌಂಡ್ ಹಾಕ್ರ.
ಅಲ್ವಾ? ಕರೆಕ್ಟು.
ಮೊಬೈಲ್ ಹಾಗೆ ಗಂಟೆ.
ಗಂಟೆ ಸೌಂಡ್ ಹಾಕ್ತೀನಿ ರೀ.
ಅಲೆಕ್ಸ್ ಹಂಗೆ ಹೇಳು.
Alexa, play puja bell sound.
I couldn't find any Pooja Bell song.
ಮಾಡಿ ಒಂದು ಪೂಜೆ ಆಗ್ತಾನೆ ಪವನ್.
ಅದ ಯಾವ್ದೋ ಪೂಜಾ ಬೆಲ್ಲ ನೇಮ್ ಅಂತ
ಅಲೆಕ್ಸಾ ಅಲೆಕ್ಸಾ ಇಂಡಿಯಾ ಅಲ್ಲ ಅಮೆರಿಕಾದಲ್ಲ, ಅದಕ್ಕೆ ಗೊತ್ತಿಲ್ಲ ಅದಕ್ಕೆ.
ಮೊಬೈಲಲ್ಲೇ ಪ್ಲೇ ಮಾಡಿಲ್ಲ ಅಂದ್ರೆ.
ಓ ಒಂದು
ಟೆಕ್ನಾಲಜಿಯಾ ಈಗ ಕರ್ಕಶ ದನಿಯಾಗಿ.
ನೋಡಿ ಎಲ್ಲರೂ ಮಾಡಿ
ಜಂಕ್ಷನ್.
ಎಲ್ಲ ಹಂಗೆ ತಗೊಂಬಿಡಿ ಇದನ್ನೆಲ್ಲ. ಕಾಯಿನ್ಗಳು ಜಾಸ್ತಿ ಇದಾವ, ಹಾಕೊಂಡು.
ರಾಹುಲ್ ನಂಗೆರಡು.
ಓ ಸೂಪರ್ ಬಿಡ. ಓ ಮೈ ಗಾಡ್, ಸರಿಯಾಗಿದೆ ಕಾಯಿನ್ ಎತ್ಕೊಳ್ಳಿ. ಯಾರು ಇಷ್ಟೊಂದು ಕಾಯಿನ್ ಹಾಕಿದ್ದು?
No no, it's me only.
ಒಂದು ರೂಪಾಯಿ
ಹಾಂ,
ಎಷ್ಟು ಎತ್ಕೊಂಡಿದ್ರು?
Three coins.
ಅದಕ್ಕೆ ಜಾಸ್ತಿ ಹಾಕ್ಸಿದ್ದೆ.
ಎಲ್ಲ ಇವ್ರು ಅಭಿಷೇಕ್ ಬ್ರೋ ಹಾಕಿರೋದು.
ಮೊದಲನೇ ಬಹುಮಾನ.
ಪ್ರಥಮ ರಾಜ್ಯ ಮಟ್ಟದ ಪ್ರಥಮ ಬಹುಮಾನ.
ಬನ್ನಿ ಬನ್ನಿ.
ಪ್ರಥಮ ಪ್ರಶಸ್ತಿ ಪುರಸ್ಕೃತರು ಹರ್ಷ.
ಏ, ಕೊಟ್ಟ ಆಯ್ತಾ?
ದ್ವಿತೀಯ ಪ್ರಶಸ್ತಿ ಅಭಿಷೇಕ್.
ಧನ್ಯವಾದಗಳು ಅಕ್ಕ.
ತೃತೀಯ ಪ್ರಶಸ್ತಿ
ನವ್ಯಕ್ಕ.
ನ-
ನವ್ಯ.
ಹಂಗೆ ಹಂಗೆ
ಸಮಾಧಾನಕರ ಬಹುಮಾನ
ಪಾರ್ಟಿಸಿಪೇಟಿಂಗ್.
ರಾಹುಲ್ಗೆ
ನನಗೆ
ಪಾರ್ಟಿಸಿಪೇಷನ್ ಪ್ರಶಸ್ತಿ. ಏನಂತಾರೆ ಅದಕ್ಕೆ? ಭಾಗವಹಿಸಿದ್ದಕ್ಕಾಗಿ.
ಭಾಗವಹಿಸಿದ್ದಕ್ಕಾಗಿ.
ಸಮಾಧಾನ.
ಸಮಾಧಾನಕರ ಅಲ್ಟ್ರಾ ಪ್ರೋಮ್ಯಾಕ್ಸ್.
ಆಯ್ತಾ?
ನನಗೆ ನನಗೇನು ಇಲ್ಲ.
ಓಕೆ, ನೆಕ್ಸ್ಟ್ ಇವಾಗ ಅಲ್ಲಿ
ಭಾಷಣ. ಒಂದು ಸ್ಪೀಚ್ ಕೊಟ್ಬಿಡಿ ಅಕ್ಕ, ಒಂದು ಸ್ಪೀಚು.
ಸಭಾಧ್ಯಕ್ಷರು.
ಸಭಾಧ್ಯಕ್ಷರು.
ಅನ್ನದಾತರು.
ನಾವು ಒಳಗೆ ಕೂತ್ಕೊಂಡಿದ್ದೀವಿ. ಒಳಗೆ ಒಣ ಇಲ್ಲೇ ಇರೋಣ.
ಅಲ್ಲೋಗೋಣ.
ಒಳಗೆ
ನಾನು ಒಂದು ಜಾಗದಲ್ಲಿ ಕೂತುಕೊಳ್ಳಬೇಕು. ಈ ಜಾಗ ಅನಿಸ್ತಿದೆ ನನಗೆ, ಚೆನ್ನಾಗಿದೆ ಒಂಥರ.
ಪವನ್ ಬ್ರೋ ಏನು ಕೂತ್ಬಿಟ್ಟು ಕರೆಕ್ಟಾಗಿ.
ಕಟ್ಟೆ ತರ.
ಇವರು ವೀಕೆಂಡ್ ವಿತ್ ರಮೇಶ್ ವೈಬಲ್ ಅವರೇ.
ನಾನು ಇವತ್ತು ಯಾರಾದ್ರೂ ಬೆಳೆಸಿದೀನಿ ಅಂತ ಹೇಳಿದ್ರೆ ಅವ್ರನ್ನ ಎಲ್ಲಿ ಬೇಕು ಅಲ್ಲಿ ಇಟ್ಬಿಡ್ತೀನಿ.
ಇವತ್ತು ಆಯುಧ ಪೂಜೆಗಿಂತ ಮುಂಚೆ ಹಬ್ಬ ಮಾಡ್ತಿದೀವಿ, ಯಾಕಂದ್ರೆ ನಾಳೆ ಕರೆದ್ರು.
ಲೌಡಕ್ಕ ಲೌಡ್.
ಏನು ಲೌಡ್ ಲೌಡು
ಅದಕ್ಕೆ ಗಡು ಧ್ವನಿಯಲ್ಲಿ ಮಾತಾಡಿ ಅಕ್ಕ.
ಏನ್ ಲೌಡ್ ಲೌಡ್?
ಶೇ.
ನಾನು ಮೀನ್ ಮೆಟೀರಿಯಲ್ ಆಗೋಗ್ತೀನಿ, this is confirm.
ಜೋರಾಗಿ ಮಾತಾಡಿ ಅಂದ್ರೆ ಆಯ್ತಪ್ಪ. ಲೌಡ್ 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 ಅಂದ್ರೆ
ಏನಂತಿದ್ದಾನೆ ಇವನು?
ನನಗೆ ಹಂಗೆ ಅನಿಸ್ತು, ಏನು ಲೌಡ್ ಲೌಡ್ ಅಂತ.
ತಪ್ಪಾಗ ಅರ್ಥ ಮಾಡ್ಕೋ.
ಪವನ್ ಬ್ರೋ ವೈಬು ವೈಬು ಅನ್ಕೊಂಡು ಟ್ರೋಲ್ ಆಯ್ತಿದ್ರಲ್ಲ ಬ್ರೋ.
ರೋಸ್ಟ್ ರೋಸ್ಟರ್
ಆಗ್ತಿದೆ.
ಅಲ್ಲ, ನಾನ್ ರೋಸ್ಟ್ ಮಾಡ್ತೀನಿ ಅನ್ಕೊಂಡ್ರೆ ನಾನೇ ರೋಸ್ಟ್ ಆಗೋಗ್ತೀನಿ.
ಪವನ್ ಆಕ್ಚುಲಿ ಡಿ ಸಿ ಆಗ್ಬೇಕಾಗಿತ್ತು ಅವನು, ಅದನ್ನು ಕ್ವಿಟ್ ಮಾಡಿ Tech in Kannada editor ಆಗಿದ್ದಾನೆ.
ಯಾಕ diploma ಡಿಸ್ಕಂಟಿನ್ಯೂಡ್.
ಅವನು ಎಂ ಬಿ ಬಿ ಎಸ್ ಓದಿದ್ದ ನಂಗಂತ.
ಹೌದು, ಆದ್ರೆ ಯಾವ ಸರ್ಟಿಫಿಕೇಟ್ ಕೇಳಬೇಡ್ರಿ, ಇಮೇಲ್ ಕೊಡ್ರಿ, ಕಳಿಸ್ತೀನಿ.
ಮನೆ ಬಿಟ್ಟು ಬೀದಿ ಸುತ್ತಿ ವಾಪಸ್ ಬಂದಿದ್ದಾನೆ ಅವನು. ಅದೇ ಸಬ್ಜೆಕ್ಟ್ ಅಲ್ಲಿ ಎಲ್ಲಾನು ಬರ್ದ್ಬಿಟ್ಟು.
ಹೌದು, ಲಾಕ್ಡೌನ್ ಅಂದ್ರೆ ಅಲ್ಲಿಂದ ಹೊಸ್ದಾಗ್
ಎಂತ ಲಾಕ್ ಡೌನ್ ಕಿಡ್ ಅಂದ್ರೆ ಏನ್ ಹೇಳು?
ಜೆನ್ಸಿಗಿಂತ ಇನ್ನೂ ಮುಂದೆ.
ಲಾಕ್ ಡೌನ್ ಅಲ್ಲಿ ಹುಟ್ಟಿದವ್ರಿಗೆ ಲಾಕ್ ಡೌನ್ ಕಿಡ್ ಅಂತಾರೆ.
ನ್ಯೂ ಲೈಫ್, ನ್ಯೂ ಜರ್ನಿ.
ಏನ್ ನ್ಯೂ ಜರ್ನಿ?
ಪುನರ್ಜೀವನ.
ಅಂದ್ರೆ ಅಲ್ಲಿಂದ ಹುಚ್ಚು ಅಲ್ಲಿಂದ ಸ್ಟಾರ್ಟ್ ಆಯ್ತು.
Second half.
ಹುಚ್ಚ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಎಡಿಟಿಂಗ್ ಬಿಟ್ಟಾಕ್ತು, ಹುಚ್ಚ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ನೆನ್ಪಿಟ್ಟು. ಸೊ ನೀನು ಜನ ಯುವ ಯುವ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಪವನ್?
ಯುವ ಜನತೆಗೆ ಓದಿ, ಬಂಕ್ ಹಾಕಿ, ಪಾಸ್ ಆಗಿ ನಂತರ ಮಾತ್ರ.
ಏನಿಲ್ಲ, ಸಬ್ಜೆಕ್ಟ್ ಪಾಸ್ ಮಾಡ್ಕೊಂಡ್ರೆ ಸಾಕು.
ಅಷ್ಟೇ.
ಅಷ್ಟೇ.
ನೀನ್ ಕನ್ನಡ ಮೀಡಿಯಂ ಏನ ಓದಿದ್ದು?
ಹೌದಕ್ಕ.
ಬಟ್ ನಿನ್ ಕನ್ನಡ ಮಾತ್ರ ಯಾಕೆ ಹಿಂಗಿದೆ ಹೇಳು?
ಅಂದ್ರೆ ನಮ್ದು ಬಾರ್ಡರ್ ಕನ್ನಡ, ತೆಲುಗು ಕನ್ನಡ ಎರಡು ಮಿಕ್ಸ್. ನಂದು ಹಂಡ್ರೆಡ್ ಅಂಡ್ ಫಿಫ್ಟೀನ್ ಕನ್ನಡದಲ್ಲಿ.
ಎಷ್ಟು?
Hundred and fifteen.
Tenth ಅಲ್ಲ?
ಹೌದಾ?
ನೂರ ಹದಿನೈದು.
ಎಂಬತ್ತೇಳು ನಮ್ದು.
ಎಷ್ಟು?
ಎಂಬತ್ತೇಳು.
ನೂರ ಇಪ್ಪತ್ತೈದಕ್ಕೆ. ವಾವ್.
ನಾನೇ ಅಕ್ಕ, ಇಲ್ಲೂ ಸೀನಿಯರ್ ನಾನೇ.
ಯಾಕೋ ಇವ್ ನಿನ್ಗೆ ಕಾಂಪಿಟೇಷನ್ ಕೊಡ್ತಾ.
ನೂರ ಹನ್ನೊಂದು ಅಷ್ಟೆಲ್ಲ ತೆಗ್ದನು.
ಆಯ್ತು, ಇದು ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ವ್ಯಂಜನಾಕ್ಷರಗಳಿರುತ್ತೆ? ಇಲ್ಲಿ ಯಾರಿಗೆ ಮಿಮಿಕ್ರಿ ಚೆನ್ನಾಗಿ ಮಾಡಕ್ ಬರುತ್ತೆ?
ಮಿಮಿಕ್ರಿ.
ಒಂದ್ ಟಾಸ್ಕ್ ಕೊಡೋಣ ಎಲ್ರಿಗೂ. ಇಲ್ಲಿ ಇರೋರ್ನ ಅವ್ರನ್ನ ಮಿಮಿಕ್ರಿ ಮಾಡ್ಬೇಕು, ಅವ್ರವ್ರದ್ದು ಕ್ಯಾರೆಕ್ಟರ್ ಏನಾದ್ರು ಸಮಥಿಂಗ್. ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ.
ನಾನು ಮಾತ್ರ.
ಇಲ್ಲಿ ನಿಂತ ಪವನ್, ಇಲ್ಲಿ ನಿಂತರೆ ರಾಹುಲ್. ಆ, ಏಕ ಏನದು?
ಏಕಪಾತ್ರಾಭಿನಯ.
ಸೇಮ್ ಕಪ್ಪೆ ಥರ.
ಡಿಷ್ಕ ಅಂತ.
ಯಾರು ಅಂತ ಫಸ್ಟ್ ಹೇಳಿ. ಪವನ್.
ಅಕ್ಕ, ನಿಮ್ಗೊಂದ್ಸಲ ಹೇಳಿದ್ದು ಅರ್ಥ ಆಗಲ್ಲ.
ಅಕ್ಕ.
ರಾಗ ಹೇಳ್ತಾನೆ ಅಕ್ಕ ಅಂತ ಯಾವಾಗ್ಲೂ.
The legendary actor. ಅಕ್ಕಂದೇನಿಲ್ಲ.
ಯಾವಾಗ ಹಂಗನ್ನೋದು ಹೇಳು, ಯಾವಾಗ ಹಂಗನ್ನೋದು?
ಯಾರಾದ್ರೂ ಏನಾದ್ರೂ ಗಟ್ಟಿಯಾಗಿ ಮಾತಾಡ್ಬಿಟ್ರೆ ಅಳೋದು ಇಲ್ಲ ಅದು. ನಾನು ಅಳಲ್ಲ.
ಯಾವ ಅಕ್ಕ ಅಂತ ಹೇಳು.
ನವ್ಯಕ್ಕ.
ಓಕೆ, ಹರ್ಷ.
ಬ್ರೋ, ಟೀನಾ ಕಾಫಿನ ಬ್ರೋ, ಏನ್ ಕುಡಿತೀರಾ ಬ್ರೋ? ಅಣ್ಣ ಕಾಮಾಗಿದ್ದಾಗ ಏ, ಇರ್ಲಿ ಬಿಡೋ, ನಡೆಯುತ್ತೆ ಬಿಡೋ, ಆ, ಇಂಥದ್ದೆಲ್ಲ ಇಗ್ನೋರ್ ಮಾಡೋದು. ಸೀರಿಯಸ್ ಆಗಿದ್ದಾಗ ಎಷ್ಟು ಸಲ ಹೇಳೋದು ನಿಮ್ಗೆ ವರ್ಕ್ ಮಾಡೋಕ್ಕೆ, ಇದು ಸಣ್ಣ ಪುಟ್ಟ ಮಿಸ್ಟೇಕ್, ಇದನ್ನೆಲ್ಲ ನಾನು ಹೇಳ್ಬೇಕಾ?
ನಿಮ್ಮಿಂದನೇ ಸ್ಟಾರ್ಟ್ ಮಾಡ್ತೀನಿ. ನವ್ಯಕ್ಕ ಎಷ್ಟಾಯ್ತು? ಹ್ಮ್ ಮತ್ತೆ ಅಡ್ಡೆ ಮಾಡಿದ್ದೀರಾ? ಬಿಡಿ ಬಿಡಿ ಬಿಡಿ, ಸೈಡಿಗೆ ಬಿಡಿ, ನಾನು ನಾನು ಮಾಡ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ಅವ್ರು ತಗೋತಾರೆ. ಆಮೇಲೆ ಲಾಸ್ಟಲ್ಲಿ ಅವ್ರು ಮುಗೀತಾ, ಆ, ನಾನು ಊಟ ಮಾಡ್ಕೊತೀನಿ, ಆ, ಊಟ ಮಾಡ್ಕೊಂಡು ಬ್ರೇಕ್ ತಗೊಂಡ್ಬರ್ತೀನಿ, ಅಷ್ಟೊತ್ತಿಗೆ ನೀನು ಇದು ಮುಗಿಸಿರು, ನಾನು ನೆಕ್ಸ್ಟ್ ಬಂದು ಮಾಡ್ತೀನಿ ಅಂತ ಅಂತಾರೆ. ಬಂದು ಮುಗ್ಸಾದ್ಮೇಲೆ ನೆಕ್ಸ್ಟು ಇದು ನೀನೇ ಮುಗಿಸ್ಬಿಡು ಅಂತಾರೆ. ಮತ್ತೆ ಇದು ನೀನೇ ಮುಗಿಸ್ಬಿಡು, ನಾನು ಬೇರೆ ಅಂತೀನಿ.
ನಾನೇನಾದರೂ ಬೀರೋಲ್, ನಾನು ಇವರು ಮಾ ಬೀರೋಲ್ ಮಾಡಬೇಕಾದ್ರೆ ಅವ್ರು ಫಸ್ಟ್ ಕ್ಯಾಮ್ರಾ ತಗೋ ಹೇಳ್ತೀನಿ, ಎತ್ಕೋ ಕ್ಯಾಮ್ರಾ ನಡಿ, ನಾನು ಬರ್ತೀನಿ ನಡಿ, ಫಸ್ಟ್ ಇದು ಮುಗಿಸೋದ ನಡಿ ಅನ್ಕೊಂಡು ಬಂದ್ಬಿಡ್ತಾರೆ.
ಹ್ಮ್
ಇನ್ನು ನವ್ಯಕ್ಕ ಇವ್ರದ್ದು ನಾನು ವೆರಿಫೈ ಮಾಡ್ತಿರ್ಬೇಕಾದ್ರೆ ನೋಡಿದ ತಕ್ಷಣ ಇದ್ಯಾಕೆ ಚೇಂಜ್ ಮಾಡಿಲ್ಲ ಹೇಳಿದ್ದೆ ತಾನೆ, ಚೇಂಜ್ ಮಾಡಿದ್ದೆ ಮತ್ತೆ ಹೆಂಗೆ ಬಂದೈತಾ, ಚೇಂಜ್ ಮಾಡಿದ್ದೆ ಮತ್ತೆ ಇಲ್ಲ ಹೆಂಗೆ ಬಂತು, ಏ ನಾನು ಚೇಂಜ್ ಮಾಡಿದ್ದೆ ನೋಡಿಲ್ಲಿ, ಇಲ್ಲಿ ನಾನು ಮಾಡೋಕ್ಕಿಂತ ಮುಂಚೆ ಯಾರು ಅಭಿಷೇಕ್ ಬಂದಿದ್ದ, ಅವನೇ ಹೆಂಗೆ ಮಾಡಿರೋದು,
ಹ್ಮ್ ಆ
ಎಲ್ಲ ಅಭಿಷೇಕ ಕಾರಣ.
ಅಭಿಷೇಕ್ ಇಲ್ಲಿ ಏನ್ ಮಾಡ್ತಿದ್ದ ನನ್ನ ಪಿ ಸಿಲಿ, ಅವನೇ ಚೇಂಜ್ ಮಾಡಿರೋದು.
ಹ್ಮ್
ನೆಕ್ಸ್ಟ್ ಇನ್ನೊಂದೇನಾದ್ರು ತಪ್ಪಾಯ್ತು, ನೆಕ್ಸ್ಟ್ ಅದೇ ನೋಡಿ ಮತ್ತಿದೆ ನಿಮ್ಗೆ ಹೇಳಿರೋದು ಮತ್ತಿದೆ ಐತೆ, ಅಭಿಷೇಕ್ ಯಾಕೆ ಬಂದಿದ್ದ ನನ್ನ ಪಿ ಸಿಗೆ, ನಾನು ಸರಿ ಮಾಡಿದ್ದೆ ಅವನೇ ತಪ್ಪು ಮಾಡಿರೋದು.
ಹ್ಮ್
ಬರ್ತಾ ಅಭಿಷೇಕ್ಗೆ ಅಷ್ಟಾಗಿ ಇಲ್ಲಿ ನಾನು ನಾನು ವರ್ಕ್ ಮಾಡ್ತಿರೋ ಟೈಮಲ್ಲಿ ರಾಹುಲ್ ಬ್ರೋ ನೋಡಿ ಇಲ್ಲಿ, ರಾಹುಲ್ ಬ್ರೋ ರಾಹುಲ್ ಬ್ರೋ ನೋಡಿ ಇಲ್ಲಿ ನೋಡಿ ಇಲ್ಲಿ ಅಷ್ಟೇ, ಇದೇನು ಅನ್ನಲ್ಲ. ನಾನು ಇನ್ನೊಂದು ನೋಡಿದ್ರೆ ಇದು ಓಕೆನಾ ಅಂತಾರೆ, ನಾನೇನು ನೋಡಿರ್ತೀನಿ ಅಂತ ನನಗೆ ನೆನಪಿರಲ್ಲ, ಏನು ಹೇಳಿರ್ತಾರೆ ಅಂತ ನನಗೂ ನೆನಪಿರಲ್ಲ, ಅವ್ರಿಗೂ ಗೊತ್ತಿರಲ್ಲ.
ಒಟ್ಟಲ್ಲಿ ಏನೋ ತಪ್ಪು ಕಂಡು ಹಿಡಿದಿರ್ತೀರಾ ಅನ್ಕೊಂಡು ಅವರು
ಇಲ್ಲ ಇಲ್ಲಿ ನೋಡಿ ಇಲ್ಲಿ ಅಂತಾರೆ, ಹಾಂ ಓಕೆ ಆಯಿತು.
ಹ್ಮ್
ಹರ್ಷ ಅವ್ರಿಗೆ ಹೇಳಿದ್ರೆ ಹರ್ಷ ಅವರು ನಾನು ಜಾಸ್ತಿ ಮೇಜರ್ ಕಾನ್ವರ್ಸಲ್ಲಿ ಬ್ರೋ ತಡೀರಿ ಅದು ಮಾಡ್ತೀರಿ, ಫಸ್ಟ್ ಇದು ಕಳಿಸ್ಬಿಡ್ತೀನಿ ಆಮೇಲೆ ಅದು ಮಾಡ್ತೀನಿ, ಇದೇ ಓಕೆ ಆಗೋದ್ರೆ ಐತೆ ತಡೀರಿ ಫಸ್ಟ್ ಇದು ಕಳಿಸ್ಬಿಡ್ತೀನಿ ಅಂತಾರೆ. ಅದು ಬಿಟ್ಟರೆ ನೆಕ್ಸ್ಟು ಬ್ರೋ ಟೀನಾ ಕಾಫಿನಾ,
ಹಾ ಟೀನಾ ಕಾಫಿನಾ?
ಟೀನಾ ಕಾಫಿನಾ ಫೈನಲ್ಲಿ ಅಷ್ಟೇ ಅವ್ರು ಬಿಟ್ರೆ. ಇನ್ನು ಅಣ್ಣಂದು
ಅಣ್ಣನೇ ಇಮಿಟೇಟ್ ಮಾಡೋದು ವೇಟಿಂಗ್.
ಅಣ್ಣಂದು ಅದು ಡಿಪೆಂಡ್ಸ್ ಅಪಾನ್ ಮೂಡ್ ಅಕ್ಕ. ಅವರು ಡೋರ್ ತಗೊಂಡು ಹೆಂಗ್ ಒಳಗೆ ಬರ್ತಾರೆ
ಅಲ್ಲೇ ಅರ್ಧ
ಅಲ್ಲೇ ಗೊತ್ತಾಗುತ್ತೆ.
ಗೊತ್ತಾಗ್ಬಿಡುತ್ತೆ.
ಎಲ್ಲಾರು ಒಂದು ಅಟೆನ್ಷನ್ ಮಾಡೋಕ್ ಬಂದ್ಬಿಡ್ತೀರಿ ಹಂಗೆ.
ತಲೆ ಇದು ಮಾಡ್ತಿರೋ ತಲೆ ಇಲ್ಲದೆ ಮಾಡ್ತಿರೋ ಗೊತ್ತಿಲ್ಲ. ಸೊ ಅದಷ್ಟು. ನಿಮ್ದು ಅಕ್ಕ ನನ್ ನೀವು ನನ್ನ ಇಂಟ್ರಾಕ್ಷನ್ ಮಾಡ್ಬೇಕಾದ್ರೆ ನನಗೆ ಒಂಥರ ಅನ್ಸುತ್ತೆ, ಮೆಸೇಜಲ್ಲಿ ನೋಡಿದಾಗ ಭಯ ಆಗುತ್ತೆ.
ಫುಲ್ ಸ್ಟ್ರಿಕ್ಟಾಗಿ ಮಾಡಿರ್ತಾರೆ,
ನಾನು ಕೇಳಬೇಕಾದ್ರೆ ಇದ್ಯಾಕಾಗಿಲ್ಲ ಸರಿ ಮಾಡು ಅಂತ ಮೆಸೇಜಲ್ಲಿ ಇದು ಯಾಕೆ ಮಾಡಿಲ್ಲ
ಕಾಮಾಗಿ ಕೇಳ್ತಾ ಇರ್ತಾರೆ.
ನೀವ್ ಹಂಗ ಓದ್ಕೋತೀರ ಅದ್ನ?
ಅಕ್ಕ ಹೆಂಗ್ ಗೊತ್ತಾ, ನೀವು ಇಂಗ್ಲೀಷಲ್ಲಿ ಹಾಕಿರ್ತೀರಾ, ನಾವು ಫುಲ್ಲು ಫುಲ್ಲು ಇದಾಗ್ಬಿಟ್ಟವ್ರೆ, ನಾವು ಫುಲ್ ಹೆದರ್ಕೊಂಡ್ಬಿಡ್ತೀವಿ.
ಆ ಭಯ ಸ್ಟಾರ್ಟ್ ಆಗಿರುತ್ತೆ
ಅಂದ್ರೆ
ಅಕ್ಕ ಬಂದು ನಮ್ಗೆ ಇವತ್ತಪ್ಪ ಅಂತ.
ಅಂದ್ರೆ ಈಗ ನೋಡಿ, ಇವಾಗ ನೀವು ನಮ್ಮ ಮುಂದೆ ಹೇಳಿದಾಗ ಓಕೆ ಇದು ಮಾಡಿ ಅಂತ ಹೇಳಾಗ್ತೀರ, ಮೆಸೇಜಲ್ಲಿ ಇದು ಯಾಕೆ ಮಾಡಿಲ್ಲ ಅಂದ್ರೆ ನೀವು ಅಲ್ಲಿ ನೀವು ಹೆಂಗೆ ಹೇಳಿರ್ತೀರ ಗೊತ್ತಿಲ್ಲ, ಇದು ಯಾಕೆ ಮಾಡಿಲ್ಲ ಅಂದಂಗೆ ಇರೋದು ನಮಗೆ. ಸೊ ಆಗ.
ಹಾ
ಆಗ್ತಾ ಇಲ್ಲ ಅಕ್ಕ. ಇವತ್ತು ಹೋಗಿ ಮನೇಲಿ ಬೇರೆ ಎಡಿಟಿಂಗ್ ಮಾಡಬೇಕು. ರಾಹುಲ್, ಇವತ್ತು ನಾನು ರೂಮಲ್ಲಿ ಸುಮ್ಮನೆ ಮಲ್ಕೊಬಿಡ್ತೀನಿ, ಫುಲ್ ರೆಸ್ಟು. ನನ್ನ ವಿಡಿಯೋದಲ್ಲಿ ಒಂದು ವೈಬ್ ಇರಬೇಕು, ಆ ವೈಬ್ ನಾನು ಮ್ಯಾಚ್ ಮಾಡಬೇಕು.
ಹ್ಮ್
ನಾನು ನೋಡಿ, ನನ್ನ vlog ನೋಡಿ ನೀವು ಒಂದ್ಸಲಿ. ಸಂದೀಪ್ ಅಣ್ಣ ಬರ್ತಾರೆ, ಸ್ಟುಡಿಯೋದಲ್ಲಿ ಬರ್ತಾರೆ.
ಕ್ಯಾಮ್ರಾ ಸೆಟ್ ಆಯ್ತಾ? ಸೆಟ್ ಆಯ್ತಾ ಕ್ಯಾಮ್ರಾ? ಅಲ್ಲ, ಇನ್ನೂ ಸೆಟ್ಟೇ ಮಾಡಿಲ್ಲ, ಅರ್ಧ ಗಂಟೆಯಿಂದ ಏನ್ ಮಾಡ್ತಾ ಇದ್ರು? ಕಾಮಾಗಿದ್ದಾಗ ಅದು ಮಾಡಿ ಇದು ಮಾಡಿ, ಲೈಟ್ ಹಾಕು ಲೈಟ್ ಹಾಕು ಅಂತಾರೆ ಅಷ್ಟೇ. ಆಮೇಲೆ ಅಕ್ಕ ಬರ್ತಾರೆ, ಸ್ಕ್ರಿಪ್ಟ್ ಆಯ್ತಾ ನವ್ಯಕ್ಕ ಅಂತಾರೆ. ಸ್ಕ್ರಿಪ್ಟ್ ಇಲ್ಲ, ಇನ್ನೂ ಏನು ಮಾಡ್ತಾ ಇದ್ದೀರಾ, ಅವಾಗಿಂದ ನಾನು ಹೇಳ್ದೆ ತಾನೆ ಫೋನ್ ಮಾಡಿ ಅಂತಾರೆ ಅಷ್ಟೇ.
ಮಾಡಿ, ನೀನ್ ಮಾಡೆ.
ಮಾಡ್ಬೋದು ನಾವು.
ಬಾ.
ಬೇಗ ಹೋಗ್.
ಬಾರೆ ಎದ್ದು.
ಏನ್ ಮಾಡ್ತೀಯ?
ನಂದು ಒಳ್ಳೆ ಮೂಡಲ್ಲಿದ್ದಾಗ, ಇರಿಟೇಷನ್ ಇದ್ದಾಗ ಎಲ್ಲ ಮಾಡೋದು.
ಇರಿಟೇಷನ್ ಇದ್ದಾಗ ಅದೇ ಅವ್ರು ಹೇಳಿದ್ರಲ್ಲ, ಅದ್ ಯಾಕೆ ಹೇಳಿದ್ರೆ
ಮಾಡೆಲ್ಲ ಒಂದ್ಸಲ ಫುಲ್ ಮಾಡು ಕ್ಲಿಯರ್ ಆಗಿ, ವಿತ್ ಎಕ್ಸ್ಪ್ರೆಷನ್.
With expression. ಹ್ಮ್ ಮಾಮೂಲಿ ಅಂದ್ರೆ ಅನ್ಬಾಕ್ಸಿಂಗು, ಹಾಯ್ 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 ಅನ್ನಕ್ಕೆ ಅರ್ಧ ಗಂಟೆ ತಗೊಂಡಿರ್ತೀಯ ನೀನು.
ಹಾಂ, ಒಂದು ಹತ್ತು ಟೇಕ್ ಇರುತ್ತೆ ಅದರಲ್ಲಿ.
ಹಾಯ್ ಹಾಯ್ ನಾನು ಹಾಯ್ ನಾನು Tech in kannada ಅನ್ನೋಕೆ ಒಂದು ಅರ್ಧ ಶಾರ್ಟ್ ಇರುತ್ತೆ. ಇನ್ನು ವೀಡಿಯೋ ಮಾಡಾದ್ಮೇಲೆ ಮಧ್ಯದಿಂದ ಓಡ್ ಬಂದ ತಕ್ಷಣ ನನಗೆ ಆ್ಯಕ್ಚುಲಿ ಭಯ ಆಗ್ತಿರುತ್ತೆ, ವೀಡಿಯೋ ಡೋರ್ ತಕೊಂಡ್ ಬಂದ ತಕ್ಷಣ ಎಲ್ಲಿ ಸ್ಕ್ರಿಪ್ಟಲ್ಲಿ ಎಡವಟ್ಟು ಮಾಡಿದ್ದೀವೋ ಏನೋ ಆಗಿರುತ್ತೆ ಅಂತಂದು. ಅದು ಬಿಟ್ಟರೆ ಇನ್ನು ಚೆನ್ನಾಗಿದ್ದಾಗ ಅದೇ ಪರವಾಗಿಲ್ಲ, ನಾನು ಏನಾದ್ರು ಇದಿಲ್ಲ ಹಂಗಿರ್ಬೇಕು ಅಂತಂದರೆ ಅದೇನು ಪರವಾಗಿಲ್ಲ, ಏ ಪರವಾಗಿಲ್ಲ ಪರವಾಗಿಲ್ಲ ನಡೆಯುತ್ತೆ ನಡೆಯುತ್ತೆ, ಅದೇ ಇಲ್ಲ ಏ ಇಷ್ಟ ಇರುತ್ತೆ ನಿಂದು ಮಾಮೂಲಿ ಇದ್ದರೆ.
ನಡೆಯುತ್ತೆ.
ಇನ್ನು ಇರಿಟೇಟ್ ಆಗಿದ್ದಾಗ ನಿನ್ನ ಫೇಸೇ ನೋಡೋಕ್ಕಾಗಲ್ಲ.
ಇರಿಟೇಟ್ ಆಗಿದ್ದಾಗ ಆಮೇಲೆ ಹೇಳು ಹಿಂಗಿಂತ.
ಇರಿಟೇಟ್ ಆಗಿದ್ದಾಗ ಅದೇನು ಹೇಳ್ದಲ್ಲ, ಯಾವ ನನ್ನ ಮಗ ಹೇಳ್ದ ಅಂದ್ರೆ ಅವರಿಗೆಲ್ಲ ಗೊತ್ತಿಲ್ಲ ನಿಂದು, ಯಾವ ನನ್ನ ಮಗ ಈ ಥರ ಮಾಡ್ತಾನೆ ಅಲ್ಲ, ನೀವೆಲ್ಲ ಏನು ಮಾಡ್ತಿರ್ತೀರ ನೀವು, ಏನು ಮಾಡ ಅವನೇನು ಮಾಡ್ತಿದ್ದ, ಇವನೇನು ಮಾಡ್ತಿದ್ದ, ಹಂಗೆ ಇರುತ್ತೆ ಇರಿಟೇಟ್ ಆದಾಗ.
ಮುಖ ಹೆಂಗ್ ಇದು ಮಾಡ್ತಿರ್ತಾನೆ?
ಮುಖ ನಿನ್ನ ಫೇಸು ಅದೇ ಹೇಳ್ತಿಲ್ವಾ, ಫುಲ್ ಹಿಂಗೆ ಫುಲ್ ರೆಡ್ಡಾಗಿ ಹೋಗಿ ನೆಕ್ಸ್ಟು ಯಾವ್ದಾದ್ರು ತೆಗೆದು ಹೊಡೆದ್ಬಿಡ್ತಾನೆ ಅನ್ನೋ ಲೆವೆಲಿಗೆ ಇರುತ್ತೆ. ಆಮೇಲೆ ಇಲ್ಲಿ ಬಂದು ನೋಡಿದ್ರೆ ಫುಲ್ಲು ಸರಿ ಬಿಡಿ ಅದನ್ನೇನು ಮಾಡೋಕ್ಕಾಗಲ್ಲ ಬಿಡಿ ಆಯಿತು. ಮನೇಲಿ ನೋಡಿದ್ರೆ ಯಾವತ್ತು ಯಾವತ್ತೋ ಒಂದಿನ ಇದು ಸಿಂಕ್ ಆಗ್ತಿಲ್ಲ, ಇಷ್ಟ ತನಕ ಏನು ಮಾಡ್ತಿದ್ರು ಅವರು, ಹಾಂ ಇಷ್ಟ ತನಕ ಏನು ಮಾಡ್ತಿದ್ರು ಅವ್ರು ಹೇಳ್ದಲ್ಲ ಅಂತ. ಇಲ್ಲಿ ಬಂದು ನೋಡಿದ್ರೆ ಬಿಡಿ ಅದೆಲ್ಲ ಏನು ಮಾಡೋಕ್ಕಾಗಲ್ಲ, ನೀವು ಸರಿ ಆಗ್ತಿಲ್ವಾ ಸರಿ ಬಿಡಿ ಆಯ್ತು ಇನ್ನೇನು ಮಾಡೋಕ್ಕಾಗುತ್ತೆ, ಅದ್ಯಾವುದು ಇದ್ಯಾವುದು. ಹಾಂ ಇನ್ನು ಪವನ್ದು ಯಾವಾಗ್ಲೂ ನಾನು ನಾನು ಮಾಡ್ತೀನಕ್ಕ, ನಾನು ಮಾಡ್ತೀನಿ, ಇದ್ಯಾಕಾಗಿಲ್ಲ ನಾನು ನಾನು ಮಾಡ್ತೀನಕ್ಕ. ಆಮೇಲೆ ಇವ್ರದ್ದು ನಾನು ಎಷ್ಟು ಸಲ ಹೇಳ್ಬೇಕು ಅಭಿಷೇಕ್, ಇಲ್ಲ ರಾಹುಲ್, ರಾಹುಲ್ನೇ ಜಾಸ್ತಿ ಕರೆಯೋದಲ್ಲ ಅವನು, ನಾನು ನೋಡ್ದಂಗೆ.
ಹ್ಞೂ, ಆಲ್ಮೋಸ್ಟ್.
ನಾವ್ಯಾಕೆ ಹಂಗಾದ್ರೆ ಅಕ್ಕ ಏನಿದು, ಹಾಂ ಏನು ಮಾಡ್ತಾ ಇದ್ದೀರಾ ನೀವು? ಇನ್ನು ನವ್ಯಾಕ ಅಂತೂ ಏನು ಹೌದಾ ಮಾಡ್ಬೇಕಿತ್ತು, ನಾವೇ ಡೌಟ್ ಬರಬೇಕು ಕ್ವಶನ್ ಆಗ ನಾನು ಹೇಳಿದ್ನ ಅಂತ. ಹೌದಾ ಫುಲ್ ಖುಷಿಯಾಗಿದ್ದಾಗ ನೋ ಗೊತ್ತಿಲ್ಲ
ಅವ ಅಕ್ಕ ಸೇಮ್ ಎಕ್ಸ್ಪ್ರೆಷನ್ ಹಿಂಗೆ ಅಂತಾರೆ.
ಇಲ್ಲಾಂದ್ರೆ ಏನು ಹಿಂಗೆ ಏನಾದ್ರು ಪವನ್ ಏನಾದ್ರು ಅಕ್ಕ ಫುಲ್ಲು ಏನಾದ್ರು ಬೈದಿರ್ತೀವಿ, ಏನಾದ್ರು ಅಂದಿರ್ತೀವಲ್ಲ, ಅವಾಗ ಫುಲ್ಲು ಹಿಂಗೆ ಹಾಕೊಂಡ್ ಕೂತಿರ್ತೀವಿ, ಏನು ಕೇಳಿಸ್ತಾರಲ್ಲ, ಹಲೋ ಹಲೋ ನವ್ಯಕ್ಕ ನವ್ಯಕ್ಕ ಅಂದ್ರೆ
ಹಂಗಲ್ಲ.
ಅಲ್ಲ. ಆಮೇಲೆ ಏನಾಡುತ್ತೆ, ಹ್ಮ್
ಫೀಡ್ಬ್ಯಾಕ್ ಹೇಳಿದಾಗ ಮೊನ್ನೆ ಹಿಂಗೆ ಫೀಡ್ಬ್ಯಾಕ್ ಹೇಳಿದಾಗ ಏನಂದ್ರೆ ಇದ್ರಲ್ಲಿ ಇದ್ರ ಟೈಮಲ್ಲಿ ನಿನ್ನೆ ಆಯ್ತಲ್ಲ,
ಆ ಟೈಮಲ್ಲಿ ರಾಹುಲ್ ಏನಾದ್ರು ಹೇಳಿದ್ರೆ ಫಸ್ಟ್ ಕ್ವಶನ್ ತೆಗೆಯೋದೇ ಹರ್ಷ.
ಏನಂತ ಏನಂತ ಹಿಂಗೆ
ಏ ಒಂದ್ ಒಂದು ಎಕ್ಸಾಂಪಲ್ ಕೊಡು. ಅಲ್ಲ ಬ್ರೋ, ಒಂದು ಎಕ್ಸಾಂಪಲ್ ಹೇಳಿ. ಅಲ್ಲ ತಮ್ಮನೆಲ್ಲಲ್ಲೇ ಏನ್ ಮಾಡಿಲ್ಲ ಅಲ್ಲ, ಎಡಿಟಿಂಗ್ ಅಲ್ಲ, ಅಲ್ಲ ನೀವು ನೀವೊಂದು ಹೇಳಿದ್ರಲ್ವಾ ನಮಗೆ ಗೊತ್ತಾಗೋದು, ನೀವೊಂದು ಹೇಳಿ ಅಲ್ಲ ಬ್ರೋ. ರಾಹುಲ್ ರಾಹುಲ್ ಹಿಂಗ ಅಲ್ಲ ನೀವು ಮಾಡ್ತಾ ಇದ್ದೀರಾ ಎಲ್ಲ ಅಂತ ಹೇಳ್ತಿಲ್ಲ, ಬಟ್ ಇನ್ನೂ ಇನ್ನೂ ಬರಬೇಕು. ಪಾವನ್ ಬಂದಾಗ ಅವನಿಗೆ ಎಡಿಟಿಂಗ್ ಬರ್ತಿರ್ಲಿಲ್ಲ, ಅವನೊಂದು ಮೌಸ್ ಇಟ್ಕೊಳಕ್ ಅರ್ಧ ಗಂಟೆ ತಗೊಳ್ಳೋನು. ಹಿಂಗೋ ಹಿಂಗೋಗೋ ಅಷ್ಟೊತ್ತಿಗೆ ತೆಗಿಲಿ ನಾನೇ ಮಾಡ್ಬಿಡ್ತೀನಿ.
ನನ್ಗೆ ನನ್ ಕೋಪ ಈಗ ಸ್ವಲ್ಪ ಕಡಿಮೆ ಆಗಿದೆ. ಆಕ್ಚುಲಿ ನೋಡಕ್ ಹೋದ್ರೆ ಈಗ ಸ್ವಲ್ಪ ಕಡಿಮೆ ಆಗಿದೆ.
ಅವಾಗ ಅಣ್ಣನೇ ಕಿತ್ಕೊಂಡು ಬಿಡು.
ಯಾಕಂದ್ರೆ ಅವನು ಹಂಗ್ ತೆಗಿಯೋ ಅಲ್ಲಿ ಅಲ್ಲಿ ಕ್ಲಿಕ್ ಮಾಡು, ಅಲ್ಲಿ ಕ್ಲಿಕ್ ಮಾಡಿ ಎಲ್ಲಿ ಕ್ಲಿಕ್ ಮಾಡೋದಂತ ಅವನಿಗೂ ಗೊತ್ತಿರಲ್ಲ.
ನನಗೆ ಇರಿಟೇಷನ್ ಆಗ್ಬಿಡೋದು ಆಗ ಫುಲ್ ಮುಖದಲ್ಲಿ ಒಂಥರ.
ಅಲ್ಲ ನೀನ್ ಹೇಳ್ತ್ಯಾ ಅಲ್ಲಿ ಕಣೋ ಕ್ಲಿಕ್ ಮಾಡೋದ್ನ, ಅಲ್ಲಿ ಕಣೋ ಕಾಣಿಸ್ತಿಲ್ವೇನೋ ಇವನ್ ಪವನ್ ಅಲ್ಲ ಎಲ್ಲಿ
ಈಗ ನಾನು ಎಲ್ಲಾರ್ಗು ಹೆಂಗೆ ಹೇಳ್ತೀನೋ ಹಂಗೆ ಹೇಳ ನಾನು ಹಂಗೆ.
ಅವನಿಗೂ ಗೊತ್ತಿರ ಎಲ್ಲಿ ಕ್ಲಿಕ್ ಮಾಡ್ಬೇಕು ಅಂತ. ನಾವು ನೋಡ್ತಾ ಇದ್ದೀವಿ ಎಲ್ಲಿ ಕ್ಲಿಕ್ ಮಾಡ್ಬೇಕು ಅಂತ. ನವ್ಯಕ್ಕನ್ ಮಾಡ್ಬೋದು ತಾನೆ?
ಏನ್ ಮಾಡ್ಬೋದು
ಹಾ, ನವ್ಯಕ್ಕನೇ ಮಾಡ.
ಅದೇನು ಅದೇ ತಕ್ಷಣ ಊರ ಅಂದ್ಬಿಟ್ರೆ ಶುರು. ಪವನ್ ಫೋನ್ ಹೆಂಗಾಗತ್ತೆ ಗೊತ್ತಾ ಒಂದ್ಸಲ, ಅಣ್ಣ ಮಾಡ್ತೀವಿ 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 ನನಗೆ ಹೇಳ್ತಾನೆ ಕೇಳಿಸ್ಕೊತಾನೆ ಎಲ್ಲ ಹೇಳ್ತಾ ಇರ್ತಾನೆ. ಅವ್ನು ಏನೋ ಹೇಳ್ತಾ ಇರ್ತಾನೆ ಒಂದ್ಸಲ ನನಗೆ ಹಂಗೆ ಸರಿ
ಅಂದ್ರೆ ನಾನು ನೆಕ್ಸ್ಟ್ ಟೈಮ್ ಇನ್ನೇನು ಹೇಳಲ್ಲ.
ಇವತ್ತಿನ ಡಿಸ್ಕಷನ್ ಎಲ್ಲ ಆಯ್ತು, ಹೆಂಗಿತ್ತು? ಅಣ್ಣ ಒಂದು ಮಾತಾಡ್ತಾರೆ.
ಬೇಡ ಬೇಡ,
ಮುಗಿಸ್ರ ಮುಗಿಸು ಅಷ್ಟೇನೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ vlog ಅಂತ.
ಏನೋ ಟ್ರೈ ಮಾಡಿದ್ವಿ vlog ಅಂತ.
ಅಲ್ಲಿ ನೋಡು, ಅಲ್ಲೊಬ್ಬ ಆಂಗಲ್ ಕೊಡ್ದವನ, ಅಲ್ಲಿ ಇರ್ಲಿ ಅಂತ.
ಇಲ್ಲ ಅಣ್ಣ, ನಂದು ಕ್ಯಾಶುವಲ್ ಆಗಿ ಬರುತ್ತೆ. ಏನೋ ಟ್ರೈ ಮಾಡಿದ್ವಿ.
ಸೊ
ಸೊ vlog ಹೆಂಗ ಅನಿಸ್ತು?
ಬಿಡ ಸಾಕು.
ಅಣ್ಣ ಹೇಳ್ತಾರೆ ಬಿಡಿ ಬ್ರೋ, ಮೋಡ.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
I hope ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನೋಡೋಣ, ಇದೇ ಥರ ಅವ್ರಿಗೆ ಹೇಳಿದ್ದೀನಿ ಕಂಟಿನ್ಯೂ ಮಾಡಿ vlog ನ ಶೂಟ್ ಮಾಡ್ಕೊಡಿ ಅಂತ. ಸೊ ನೆಕ್ಸ್ಟಿಂದ ಶೂಟ್ ಮಾಡ್ತಾರೆ ಅವರು, ನೋಡೋಣ ಹೆಂಗೆ ಬರುತ್ತೆ vlog ಅಂತ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸಿಗೋಣ ಮತ್ತೆ ಮುಂದಿನ ವ್ಲಾಗಲ್ಲಿ. ಬಾಯ್ ಎಲ್ಲರೂ, ಬಾಯ್ ಹೇಳ್ಬಿಡಿ.
ಬ್ರೋ ಬಾಯ್ ಹೇಳಿ.
ಬಾಯ್ ಬಾಯ್.